ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಅಣಬೂರು ಗ್ರಾಮ ಪಂಚಾಯತಿಯಲ್ಲಿ ಡೆಂಗ್ಯೂ ಜ್ವರ ನಿಯಂತ್ರಣದ ಬಗ್ಗೆ ಯೂಟ್ಯೂಬ್ ಚಾನೆಲ್ನ ನೇರ ಪ್ರಸಾರ ಕಾರ್ಯಕ್ರಮವನ್ನು ಅಣಬೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಿದ್ದಣ್ಣ, PDO Obanna, ಗ್ರಾಮ ಪಂಚಾಯತಿ ಸದಸ್ಯರಾದ ಚಂದ್ರನಾಯಕ್, ಜ್ಯೋತಿಪುರ ಸಿದ್ದಪ್ಪ, ಆಶಾ ಕಾರ್ಯಕರ್ತರು, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನು ನೀರು ಸರಬರಾಜು ಮಾಡುವಂಥ ಟ್ಯಾಂಕ್ಗಳಿದೆ, ಓವರ್ ಹೆಡ್ ಟ್ಯಾಂಕ್ ಇರ್ಬೋದು ಅಥವಾ ಮಲ್ಟಿ ವಿಲೇಜ್ ಸ್ಕೀಮ್ ಇರೋ ಕಡೆ ಓಪನ್ ಟ್ಯಾಂಕ್ ಕೂಡ ಇರುತ್ತೆ, ಸಿಸ್ಟಮ್ ಇರುತ್ತೆ, ಕೆಲವು ಕಡೆ ತೆರೆದ ತೊಟ್ಟಿಗಳು ಕೂಡ ಇರುತ್ತೆ. ಈ ಎಲ್ಲ ನೀರು ಸರಬರಾಜು ಮಾಡುವಂತಹ ಟ್ಯಾಂಕ್ಗಳೇನಿದೆ ಮತ್ತು ಇದೆಲ್ಲನೂ ಕೂಡ ದೀರ್ಘಕಾಲದಲ್ಲಿ ಅದರಲ್ಲಿ ನೀರು ಸ್ವಚ್ಛತೆ ಇಲ್ಲದೆ ತುಂಬ ದಿನಗಳ ಕಾಲ ನೀರು ಅಂಗಡಿಗಳಿರುತ್ತೆ, ಸಣ್ಣ ಸಣ್ಣ ಹೋಟೆಲ್ಗಳಿರುತ್ತೆ.
ಆದಾಗ ಓಪನ್ ಮಾಡಿ ಹಾಕೊಳ್ಳಿ. ನೆಕ್ಸ್ಟ್, ಸೊ ಇದೆಲ್ಲ ಸುಮಾರು ಕಡೆ ನಾವು ವಿಸಿಟ್ ಮಾಡಿರೋದು ಫೋಟೋಸ್ ಅನ್ನ ಹಾಕಿದ್ದೀವಿ. ಇದೆಲ್ಲ ಫೋಟೋಸ್ ತಮ್ಮ ಗಮನಕ್ಕೆ. ಇದು ಒಂದು ಇಂಪಾರ್ಟೆಂಟ್. ಈಗ ಡಿಪೋಗಳಲ್ಲಿ ಇಲ್ಲ ಟೈರು ಎಲ್ಲಿ ಬಿಸಾಕಿರ್ತಾರೆ, ಫ್ಯಾಕ್ಟ್ರೀಸ್ ಇರುತ್ತೆ, ಅಂತ ಕಡೆ ಈ ತರ ಇರ್ಬೋದು. ಹಳ್ಳಿಗಳಲ್ಲಿ ಇದು ಕಡಿಮೆ ಇರುತ್ತೆ, ಅರ್ಬನ್ ಏರಿಯಾಸ್ ಅಲ್ಲಿ ಜಾಸ್ತಿ ಡಿಪೋಸ್ ಎಲ್ಲ ಇರೋದು KSRTCದು. ಹಳ್ಳಿಗಳಲ್ಲೂ ಈ ತರ ಇದ್ರೆ ನೀವು ಅಲ್ಲಿನೂ ಇದನ್ನ ಕ್ರಮನ ಯಾರು ಇನ್ಚಾರ್ಜ್ ಇರ್ತಾರೆ ಅವ್ರಿಗೆ ಜವಾಬ್ದಾರಿ ಹೇಳ್ಬೇಕು. ಈ ತರ ಎಲ್ಲಾನು ಡಿಸ್ಪೋಸ್ ಮಾಡ್ಬೇಕು ಕ್ಲೀನ್ ಆಗಿ. ಇದನ್ನ ಇಟ್ಕೊಂಡಿದ್ರೆ ಮಳೆ ಬಿದ್ದಾಗ ನೀರ್ ನಿಂತ್ಕೊಳ್ಳುತ್ತೆ, ಅದರಲ್ಲಿ ಬ್ರೀಡಿಂಗ್ ಆಗುತ್ತೆ, ಸೊ ಅದು ಸ್ಪ್ರೆಡ್ ಆಗುತ್ತೆ. ನೆಕ್ಸ್ಟ್, ಇದೆಲ್ಲ ಟೈರ್ಗಳು. ನೆಕ್ಸ್ಟ್, ಇದು ಒಂದು ಡಿಪೋಗಳಲ್ಲಿ ನಾವು ನೋಡ್ತಾ ಇರೋದು, ಡ್ರಮ್ಗಳು ಇಟ್ಟಿರ್ತಾರೆ.